ನಮಸ್ಕಾರ ಸ್ನೇಹಿತರೆ, Gatayugada ಇತಿಹಾಸ ಸರಣಿಗೆ ನಿಮಗೆಲ್ಲ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ಬನ್ನಿ ಸ್ನೇಹಿತರೆ, ಇತಿಹಾಸವನ್ನು ತಿಳಿಯೋಣ. ಇತಿಹಾಸವನ್ನು ತಿಳಿಯದೇ ಇದ್ದರೆ ಇತಿಹಾಸವನ್ನು ಸೃಷ್ಟಿಸಲು ಸಾಧ್ಯ ಇಲ್ಲ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಮರಾಠರ ಇತಿಹಾಸದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಿಮಗೆ ಕೊಡೋಕೆ ಪ್ರಯತ್ನ ಪಡ್ತೇವೆ. ಮರಾಠರ ಬಗ್ಗೆ ನೀವು ಕೇಳರಿಯದ ಕೆಲವು ಮಾಹಿತಿಗಳನ್ನು ಕೂಡ ನಾವು ನಿಮಗೆ ಕೊಡ್ತೇವೆ. ಮರಾಠರ ರೋಚಕ ಇತಿಹಾಸವನ್ನು ತಿಳಿಯಲು ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಅದಕ್ಕೂ ಮೊದಲು ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ಲೈಕನ್ ಒತ್ತುವ ಮೂಲಕ ನೋಟಿಫೈ ಆಗಿರಿ. ಯಾಕಂದರೆ ನಿಮ್ಮ ಸಪೋರ್ಟ್ ನಮಗೆ ಬಹಳ ಮುಖ್ಯ. ಮರಾಠರು ಯಾರು? ಇವರು ಆಳ್ವಿಕೆಗೆ ಯಾಕೆ ಬಂದರು? ಮರಾಠರ ಉದ್ದೇಶಗಳೇನು? ಮರಾಠರಿಗೂ ಮುಸ್ಲಿಮರಿಗೂ ಅದೆಂಥ ದ್ವೇಷ? ಸ್ನೇಹಿತರೆ, ಹದಿನೇಳನೇ ಶತಮಾನದಲ್ಲಿ ಪ್ರವರ್ಧಮಾನಕ್ಕೆ ಬಂದ ಮರಾಠರು ಇತಿಹಾಸದಲ್ಲಿ ತಮ್ಮದೇ ಆದ ಸ್ಥಾನವನ್ನು ಪಡೆದಿದ್ದಾರೆ. ವಿಜಯನಗರ ಸಾಮ್ರಾಜ್ಯ ಅಂತ್ಯ ಆದ್ಮೇಲೆ ಇಸ್ಲಾಂ ಮೊಘಲ್ ಸಾಮ್ರಾಜ್ಯದ ವಿರುದ್ಧ ಸರಿಸಮವಾಗಿ ತಲೆ ಎತ್ತಿ ನಿಂತವರು ಮರಾಠರು. ಕೆಲವು ಸಮೀಕ್ಷೆಗಳ ಪ್ರಕಾರ ಇವರು ದೇವಗಿರಿ ಯಾದವರ ನಾಯಕತ್ವದಲ್ಲಿ ಮೊದಲು ಇದ್ರು. ತದನಂತರ ಅಲ್ಲಾವುದ್ದೀನ್ ಖಿಲ್ಜಿ ದೇವಗಿರಿಯ ರಾಮಚಂದ್ರನ ಮೇಲೆ ಯುದ್ಧ ಮಾಡಿ ಆತನನ್ನು ಸೋಲಿಸಿದ ನಂತರ ಇವರು ಕಣ್ಮರೆಯಾಗಿದ್ರು. ಆ ನಂತರ ಅನೇಕ ವರ್ಷಗಳ ನಂತರ ಬಹುಮನಿ ಸಾಮ್ರಾಜ್ಯದಲ್ಲಿ ಇವರು ತಮ್ಮದೇ ಆದ ಒಂದು ಸ್ಥಾನವನ್ನು ಗಳಿಸಿಕೊಂಡು ರಾಜಕೀಯದಲ್ಲಿ ತಮ್ಮದೇ ಆದ ಮುಖ್ಯ ಪಾತ್ರವನ್ನು ವಹಿಸಿದ್ರು. ತದನಂತರ ಹದಿನೇಳನೇ ಶತಮಾನದಲ್ಲಿ ಶಿವಾಜಿಯ ನಾಯಕತ್ವದಲ್ಲಿ ರಾಷ್ಟ್ರೀಯ ರಾಜ್ಯವಾಗಿ ಸಂಘಟಿಸಲಾಯಿತು. ಇಲ್ಲಿಂದ ಮರಾಠರ ಇತಿಹಾಸ ಸ್ಪಷ್ಟವಾಗಿ ಕಾಣುತ್ತದೆ. ಸ್ನೇಹಿತರೆ, ಶಿವಾಜಿಯು ಮರಾಠರ ರಾಷ್ಟ್ರೀಯ ಪುನರುಜ್ಜೀವನದ ಮತ್ತು ಐಕ್ಯತೆಯ ನಾಯಕರೆಂಬುದರಲ್ಲಿ ಯಾವುದೇ ಸಂದೇಹವಿಲ್ಲ. ಈ ಮಹಾನ್ ವ್ಯಕ್ತಿಯ ಬಗ್ಗೆ ಹೇಳೋಕೆ ನಾನು ತುಂಬಾ ಹೆಮ್ಮೆ ಪಡ್ತೇನೆ. ಹಾಗೂ ಈ ಮಹಾನ್ ಚರಿತ್ರೆಯುಳ್ಳ ವ್ಯಕ್ತಿಯ ಬಗ್ಗೆ ನೀವು ಕೇಳ್ತಾ ಇರೋದಕ್ಕೆ ನನ್ನ ಕಡೆಯಿಂದ ಧನ್ಯವಾದವನ್ನು ಹೇಳ್ತೇನೆ. ಬನ್ನಿ ಸ್ನೇಹಿತರೆ, ಶಿವಾಜಿಯವರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ತಿಳ್ಕೊಂಬಂದ್ಬಿಡೋಣ. shivaji ಯಾರು? ಇವರ ತಂದೆ ತಾಯಿ ಯಾರು? ಇವರ ಮೂಲ ಯಾವುದು? ಇವರು ಮಾಡಿದಂಥ ಆ ಮಹಾನ್ ಕಾರ್ಯಗಳು ಯಾವುದು? ಸ್ನೇಹಿತರೆ, shivaji ಯಾರು ಅನ್ನೋ ಪ್ರಶ್ನೆಗೆ ಇಲ್ಲಿದೆ ನೋಡಿ ಉತ್ತರ. ಇವರನ್ನು ಹಿಂದೂ ಧರ್ಮದ ಸಂಸ್ಥಾಪಕರು, ಛತ್ರಪತಿ, ರಾಜಾದಿರಾಜ್, shivaji ರಾಜೆ ಅನ್ನೋ ಅನೇಕ ಹೆಸರುಗಳಿಂದ ಕರೆಯುತ್ತಾರೆ. ಈ ಮಹಾನ್ ವ್ಯಕ್ತಿ ಸ್ವಾಭಿಮಾನ ಮತ್ತು ರಾಷ್ಟ್ರಾಭಿಮಾನಕ್ಕೆ ಹೋರಾಡಿದವರು. ಹಿಂದೂಸ್ತಾನವನ್ನು ಒಗ್ಗೂಡಿಸಿ ದುರಂಕಾರಿ ಮೊಘಲರ ಆಳ್ವಿಕೆಯನ್ನು ಅಂತ್ಯಗೊಳಿಸಲು ಸ್ವರಾಜ್ಯವನ್ನು ಸ್ಥಾಪಿಸಲು ಶ್ರಮಿಸಿದವರು. ಶಿವಾಜಿಯವರ ಶೌರ್ಯ, ಸಾಹಸ, ರಾಷ್ಟ್ರಭಕ್ತಿ, ಆಡಳಿತಗಾರಿಕೆ ಎಂದೆಂದಿಗೂ ಪ್ರೇರಣಾದಾಯಿ. chhatrapati shivaji ಮಹಾರಾಜರ ಹೆಸರನ್ನು ಭಾರತದ ಚರಿತ್ರೆಯಲ್ಲಿ ಅಗ್ರಗಣ್ಯ ಪಟ್ಟಿಯಲ್ಲಿ ಇಡಲಾಗಿದೆ.
ಇನ್ನು ಇವರ ತಂದೆ ತಾಯಿ ಮತ್ತು ಇವರ ಮೂಲದ ಬಗ್ಗೆ ಹೇಳೋದಾದ್ರೆ ಸ್ನೇಹಿತರೆ, ಶಿವಾಜಿ ಮಹಾರಾಜರು ಫೆಬ್ರವರಿ ಹತ್ತೊಂಬತ್ತು ಸಾವಿರದ ಆರುನೂರ ಮೂವತ್ತರಲ್ಲಿ ಜನಿಸ್ತಾರೆ. ಇನ್ನು ಕೆಲವೊಂದು ಮಾಹಿತಿ ಪ್ರಕಾರ ಸಾವಿರದ ಆರುನೂರ ಇಪ್ಪತ್ತೇಳು ಏಪ್ರಿಲ್ನಲ್ಲಿ ಜನಿಸ್ತಾರೆ ಅಂತಲೂ ಹೇಳ್ತಾರೆ. ಇವರು ಮಹಾರಾಷ್ಟ್ರದ ಪುಣೆಯ ಹತ್ತಿರ ಇರೋ ಶಿವನೇರಿ ದುರ್ಗ ಎಂಬಲ್ಲಿ ಜನಿಸ್ತಾರೆ. ಇವರ ತಂದೆ ಶಹಾಜಿ ಭೋಸ್ಲೆ ಹಾಗೂ ತಾಯಿ ಜೀಜಾಬಾಯಿ. ಶಿವಾಜಿಯವರ ಪೂರ್ಣ ಹೆಸರು ಶಿವಾಜಿ ರಾಜೆ ಶಹಾಜಿ ರಾಜೆ ಭೋಸ್ಲೆ ಅಂತ. ಸ್ನೇಹಿತರೆ, ಶಿವಾಜಿಯವರ ತಂದೆ ಶಹಾಜಿ ಭೋಸ್ಲೆ ಒಬ್ಬರು ಮಹಾವೀರರಾಗಿದ್ದರು. ಇವರು ಮೂಲತಃ ರಜಪೂತ ವಂಶಕ್ಕೆ ಸೇರಿದವರು ಹಾಗೂ ಇವರ ತಾಯಿ ಜೀಜಾಬಾಯಿ ತುಂಬ ಆಸಕ್ತಿದಾಯಕ ಮಹಿಳೆಯಾಗಿದ್ದರು. ಇವರು ಮೂಲತಃ ಯಾದವ ವಂಶಕ್ಕೆ ಸೇರಿದವರು. ಶಿವಾಜಿ ರಾಜೆ ಶಹಾಜಿ ರಾಜೆ ಭೋಸ್ಲೆಯು ಯಾದವ ಮತ್ತು ರಜಪೂತ ವಂಶದ ಮನೆತನದ ಅಂಶವಾಗಿ ಹುಟ್ಟಿದ್ರು. ಸ್ನೇಹಿತರೆ, ಶಹಾಜಿ ಭೋಸ್ಲೆಯವರು ಬಹುಮನಿ ಸಾಮ್ರಾಜ್ಯಕ್ಕೆ ತಮ್ಮ ಸೇವೆಯನ್ನು ಸಲ್ಲಿಸ್ತಿದ್ರು ಹಾಗೂ ತಮ್ಮ ಬಹುಪಾಲು ಸಮಯವನ್ನು ಯುದ್ಧದಲ್ಲಿಯೇ ಕಳೀತಾ ಇದ್ರು. ಇವರ ಬಳಿ ಎರಡು ಜಹಾಂಗೀರು ಇದ್ದವು. ಈ ಜಹಾಂಗೀರು ಅಂದ್ರೆ ಬಹುಮನಿ ಸಾಮ್ರಾಜ್ಯದಲ್ಲಿ ರಾಜರು ಕೆಲವು ಪ್ರದೇಶಗಳನ್ನ ಒಬ್ಬರಿಗೆ ಆಳ್ವಿಕೆ ಮಾಡೋಕ್ಕೆ ಕೊಡ್ತಾ ಇದ್ರು. ಅಂದ್ರೆ ಆ ಪ್ರದೇಶದ ಎಲ್ಲ ಅಧಿಕಾರಗಳು ಆ ವ್ಯಕ್ತಿ ಕೈಯಲ್ಲಿತ್ತು. ಅಂದ್ರೆ ಈಗಿನ ಕಾಲದಲ್ಲಿ ಒಂದು ಜಿಲ್ಲೆಗೆ ಡಿ ಸಿ ಹೇಗಿರ್ತಾರೋ ಆಗಿನ ಕಾಲದಲ್ಲಿ ಇವರು ಇರ್ತಿದ್ರು. ಇವರನ್ನ ಜಹಾಂಗೀರುದಾರರು ಅಂತ ಕರಿತಾ ಇದ್ರು. ಸುಲ್ತಾನರ ಕೆಳಗೆ ಅನೇಕ ಜಹಾಂಗೀರುದಾರರಿದ್ರು. ಅದರಲ್ಲಿ ಶಹಾಜಿ ಭೋಸ್ಲೆ ಕೂಡ ಒಬ್ಬರಾಗಿದ್ರು. ಇವರ ಬಳಿ ಎರಡು ಜಹಾಂಗೀರುಗಳಿದ್ವು. ಒಂದು ಮಹಾರಾಷ್ಟ್ರದಲ್ಲಿರುವ ಪುಣೆ ಆದ್ರೆ ಇನ್ನೊಂದು ಕರ್ನಾಟಕದಲ್ಲಿರುವ ಬೆಂಗಳೂರು ಬಳಿಯ ದೊಡ್ಡಬಳ್ಳಾಪುರವಾಗಿತ್ತು. ಎರಡು ತುಂಬಾ ದೂರ ಇರೋ ಪ್ರದೇಶಗಳಾಗಿದ್ವು. ಅದಕ್ಕಾಗಿ ಶಹಾಜಿ ಭೋಸ್ಲೆ ಪುಣೆಯಲ್ಲಿರುವ ಜಹಾಂಗೀರನ್ನು ತನ್ನ ಮೊದಲನೇ ಹೆಂಡತಿಯಾದ ಜೀಜಾಬಾಯಿಗೆ ವಹಿಸಿಕೊಟ್ಟು ಅವ್ರನ್ನ ನೋಡ್ಕೊಳಕ್ ಕೊಟ್ರು. ಎರಡನೇ ಜಹಾಂಗೀರನ್ನು ತನ್ನ ಎರಡನೇ ಹೆಂಡತಿ ತುಕಾಬಾಯಿ ಜೊತೆಗೆ ತಾವೇ ಖುದ್ದಾಗಿ ಅಲ್ಲಿ ನೋಡ್ಕೊಂತ ಅಲ್ಲೇ ಸಟ್ಲಾಗಿದ್ರು. ಈ ಕಾರಣದಿಂದ ತನ್ನ ಪತಿಯ ನಿರ್ಲಕ್ಷ್ಯಕ್ಕೆ ಜೀಜಾಬಾಯಿ ಒಳಗಾದ್ರೂ ಕೂಡ ಅವಳು ಅಂಜಲಿಲ್ಲ. ಆಕೆ ಅಸಾಧಾರಣ ಮಾನಸಿಕ ಶಕ್ತಿಯುಳ್ಳ ಮಹಿಳೆಯಾಗಿದ್ಲು ಹಾಗೂ ದೈವಭಕ್ತೆಯಾಗಿದ್ಲು. ಈಕೆ ತನ್ನ ಮಗನಾದ ಶಿವಾಜಿಗೆ ಹಿಂದಿನ ಕಾಲದ ಶೌರ್ಯದ ಆಧ್ಯಾತ್ಮಿಕ ಮತ್ತು ವೀರ ಕಥೆಗಳನ್ನೊಳಗೊಂಡ ರಾಮಾಯಣ, ಮಹಾಭಾರತ ಮತ್ತು ಪೌರಾಣಿಕ ಕಥೆಗಳನ್ನು ಹೇಳುವ ಮೂಲಕ ಅವನ ಮನಸ್ಸಿನಲ್ಲಿ ಉತ್ಸಾಹ ಮತ್ತು ಸ್ಫೂರ್ತಿದಾಯಕ ಭಾವನೆಗಳನ್ನು ತುಂಬ್ತಾ ಇದ್ಲು ಮತ್ತು ಧರ್ಮ ರಕ್ಷಣೆ ಮಾಡುವುದರ ಬಗ್ಗೆ ಅವನಿಗೆ ಸದಾಕಾಲ ಪ್ರೋತ್ಸಾಹಿಸ್ತಾ ಇದ್ಲು. ಈ ಅಸಾಧಾರಣ ಮಹಿಳೆ ಶಿವಾಜಿಯ ಜೀವನಕ್ಕೆ ನಿಜವಾಗಿಯೂ ಒಂದು ರೂಪ ಕೊಟ್ಟಿದ್ಲು. ಸ್ನೇಹಿತರೆ, ಶಿವಾಜಿಯವರ ಗುರು ದಾದಾಜಿ ಕೊಂಡದೇವ. ಇವರು ಶಿವಾಜಿಯನ್ನು ಧೈರ್ಯವಂತವನಾಗಿ ಉದ್ಯಮಶೀಲ ಪ್ರವೃತ್ತಿಯುಳ್ಳವನನ್ನಾಗಿ ಮಾಡುವಲ್ಲಿ ಯಶಸ್ವಿಯಾಗಿದ್ದರು. ಅಷ್ಟೇ ಅಲ್ಲದೆ ಕುದುರೆ ಸವಾರಿ, ಕತ್ತಿ ವರಸೆಗಳಲ್ಲಿ ಉತ್ತಮ ಶಿಕ್ಷಣವನ್ನು ನೀಡಿದ್ದಲ್ಲದೆ ಆಡಳಿತ ತಂತ್ರಜ್ಞಾನದ ಬಗ್ಗೆಯೂ ಬೋಧಿಸಿದ್ರು. ಸ್ನೇಹಿತರೆ, ಶಿವಾಜಿಯ ಮೇಲೆ ಇಬ್ಬರು ಮಹಾನ್ ಸಂತರು ಪ್ರಭಾವವನ್ನು ಬೀರಿದ್ರು. ಅವರೇ ರಾಮದಾಸ್ ಮತ್ತು ತುಕಾರಾಮರು. ಶಿವಾಜಿ ಇವರನ್ನು ತನ್ನ ಮಾರ್ಗದರ್ಶಕರೆಂದು ಭಾವಿಸಿ ಅವರಲ್ಲಿ ಅತ್ಯಂತ ಗೌರವವನ್ನು ಇಟ್ಟಿದ್ದನು. ಶಿವಾಜಿಗೆ ಸಾಹಿತ್ಯ ಶಿಕ್ಷಣದಲ್ಲಿ ಎಷ್ಟು ತಿಳುವಳಿಕೆ ಇತ್ತೆಂಬುದು ನಮಗೆ ತಿಳಿದಿಲ್ಲ. ಆದರೆ ಅವನು ಧೈರ್ಯ ಮತ್ತು ಸಾಹಸಗಳಿಂದ ಯೋಧನಾಗಿ ಬೆಳೆದವನಾಗಿದ್ದ. ಶಿವಾಜಿಯು ಕೆಲವು ವರ್ಷ ಬೆಂಗಳೂರಿನಲ್ಲಿ ತನ್ನ ತಂದೆ ಜೊತೆ ಇದ್ರು ಅಂತ ಹೇಳಲಾಗುತ್ತೆ. ಹಾಗೂ ಅವರು ಅಲ್ಲಿ ಅನೇಕ ಯುದ್ಧ ಕಲೆಗಳನ್ನು ಕಲಿತರು. ಈ ಎಲ್ಲಾ ರೀತಿಯ ಯುದ್ಧ ಕಲೆಗಳನ್ನು ಕಲಿತ ಶಿವಾಜಿಗೆ ತನ್ನ ಆತ್ಮಸ್ಥೈರ್ಯ ನೂರು ಪಟ್ಟು ಹೆಚ್ಚಾಗಿತ್ತು. ಇದರಿಂದ ಶಿವಾಜಿಯು ತನ್ನ ಸ್ವರಾಜ್ಯದ ಕನಸನ್ನು ನನಸು ಮಾಡಿಕೊಳ್ಳೋಕೆ ಅವಕಾಶಕ್ಕಾಗಿ ಕಾಯ್ತಾ ಇದ್ರು. ಶಿವಾಜಿಯು ಸಾಮಾನ್ಯ ವ್ಯಕ್ತಿಯ ಕೈ ತುಂಡರಿಸಿದ್ದೇಕೆ? ಶಿವಾಜಿ ತನ್ನ ಸೈನ್ಯವನ್ನು ಹೇಗೆ ಕಟ್ತಾರೆ? ಶಿವಾಜಿ ಮಾಡಿದ ಮೊದಲ ಯುದ್ಧ ಯಾವುದು? ಶಿವಾಜಿಯ ಬುದ್ಧಿವಂತಿಕೆ ಅದೆಷ್ಟಿತ್ತು? ಸ್ನೇಹಿತರೆ, ಶಿವಾಜಿಯು ತನ್ನ ತಾಯಿ ಹೇಳಿದ ರಾಮಾಯಣ ಮಹಾಭಾರತ ಕಥೆಗಳಿಂದ ತುಂಬಾ ಇನ್ಸ್ಪೈರ್ ಆಗಿರ್ತಾರೆ ಹಾಗೂ ಅವರು ಅದನ್ನೇ ತನ್ನ ಜೀವನದಲ್ಲಿ ಅಳವಡಿಸ್ಕೊಂಡಿರ್ತಾರೆ ಕೂಡ. ಒಂದ್ಸರಿ ಅವರು ಕುದುರೆ ಮೇಲೆ ಹೋಗೋ ಟೈಮಲ್ಲಿ ಒಬ್ಬ ವ್ಯಕ್ತಿಗೆ ಒಂದು ಹಸು ಚಿಕ್ಕದಾಗಿ ತಿವಿದಿರುತ್ತೆ. ಅದರಿಂದ ಆ ವ್ಯಕ್ತಿ ಆ ಹಸುವನ್ನು ಕಟ್ಟಾಕಿ ಜೋರಾಗಿ ಹೊಡಿತಿರ್ತಾನೆ. ಅದನ್ನು ಕೇಳಿಸ್ಕೊಂಡ ಶಿವಾಜಿಗೆ ತಡೆಯೋಕ್ಕಾಗಲ್ಲ. ಆ ಹಸು ತುಂಬಾ ಜೋರಾಗಿ ಕೂಗಾಡ್ತಿರೋದನ್ನು ಕೇಳಿ ಅವನಿಗೆ ಕೋಪ ಬರುತ್ತೆ. ಕೋಪಗೊಂಡ ಶಿವಾಜಿಯು ತನ್ನ ಖಡ್ಗವನ್ನು ತೆಗೆದು ಆ ವ್ಯಕ್ತಿಯ ಬಲಗೈಯನ್ನು ಕಡಿದೇ ಬಿಡ್ತಾರೆ. ಆನಂತರ ಹಸುವನ್ನ ಕಾಪಾಡ್ತಾರೆ. ಅವತ್ತಿನಿಂದ ಶಿವಾಜಿಗೆ ಗೋಬ್ರಾಹ್ಮಣ ರಕ್ಷಕ ಅಂತ ಬಿರುದು ಬರುತ್ತೆ. ಅಂದರೆ ಗೋವುಗಳನ್ನು ರಕ್ಷಿಸುವವನು ಅಂತ. ಅದೇ ರೀತಿ ಮುಂದೆ ತನ್ನ ಜೀವನದಲ್ಲಿ ಬ್ರಾಹ್ಮಣರ ರಕ್ಷಣೆಗೂ ಕೂಡ ಶಿವಾಜಿ ಮುಂದಾಗ್ತಾರೆ. ಈ ಎರಡು ಕಾರಣಗಳಿಂದ ಇವರಿಗೆ ಗೋಬ್ರಾಹ್ಮಣ ರಕ್ಷಕ ಎಂಬ ಬಿರುದು ಬರುತ್ತೆ. ಇನ್ನು ಸ್ನೇಹಿತರೆ, ಶಿವಾಜಿಯು ತನ್ನ ಸೈನ್ಯವನ್ನ ಕಟ್ಟಿದ್ದು ಒಂದು ವಿಶೇಷವಾದ ಮಾಹಿತಿಯೇ ಆಗ್ಬಿಡುತ್ತೆ. ಶಿವಾಜಿಯು ಯೋಧನಾಗಿದ್ದವನು. ಅವನು ವಿದೇಶಿ ದಾಳಿಗಳಿಂದ, ವಿದೇಶಿ ದಬ್ಬಾಳಿಕೆಯಿಂದ ತನ್ನ ತಾಯ್ನಾಡನ್ನು ರಕ್ಷಿಸಬೇಕೆಂಬ ಇಚ್ಛೆಯುಳ್ಳವರಾಗಿದ್ರು. ಅದಕ್ಕಾಗಿ ತನ್ನ ಬಳಿ ಒಂದು ಸೈನ್ಯ ಇರಬೇಕು ಅಂತ ಶಿವಾಜಿಗೆ ಸರಿಯಾಗಿ ಗೊತ್ತಿತ್ತು. ಆ ಕಾರಣಕ್ಕಾಗಿ ಅವರು ಒಂದು ಪ್ಲಾನ್ ಮಾಡ್ತಾರೆ. ಶಿವಾಜಿ ಪಶ್ಚಿಮ ಘಟ್ಟಗಳ ಉದ್ದಕ್ಕೂ ತೊಂಬತ್ತು ಮೈಲಿ ಉದ್ದ ಹಾಗೂ ಹನ್ನೆರಡು ಮೈಲಿ ಅಗಲ ಇರುವ ಮಾಳವ ದೇಶದ ಗುಡ್ಡಗಾಡಿನ ಜನರೊಂದಿಗೆ ನಿಕಟವಾದ ಸಂಪರ್ಕವನ್ನು ಹೊಂದಿರ್ತಾರೆ. ಈ ಗುಡ್ಡಗಾಡಿನ ಪ್ರದೇಶದಲ್ಲಿ ಮಾವಳ್ಳಿಗಳೆಂಬ ಜನರಿರ್ತಾರೆ. ಇವರು ಸಾಹಸಿಗಳು ಹಾಗೂ ಗೇರಿಲ್ಲಾ ಯುದ್ಧದಲ್ಲಿ ಮಹಾಪ್ರವೀಣರು ಆಗಿರ್ತಾರೆ. ಶಿವಾಜಿ ಈ ಮಾವಳ್ಳಿ ಜನರ ಯುವಕರನ್ನೆಲ್ಲ ಕರ್ಕೊಂಡು ಒಂದು ಸೈನ್ಯವನ್ನು ಕಟ್ತಾರೆ ಹಾಗೂ ಅವರಿಗೆ ಯುದ್ಧ ಕಲೆಗಳನ್ನು ಹೇಳ್ಕೊಟ್ಟು ತನ್ನ ನೆಚ್ಚಿನ ಸಂಗಡಿಗರನ್ನಾಗಿ ಮಾಡ್ಕೊಂತಾರೆ ಮತ್ತು ಅವರನ್ನು ತನ್ನ ಸೈನ್ಯದ ಅಧಿಪತಿಗಳನ್ನಾಗಿ ಕೂಡ ಮಾಡ್ಕೊಂತಾರೆ. ಇವರಲ್ಲಿ ಪ್ರಮುಖರು ಯಶಾಜಿ ಕಾಂಗ್, ಸೂರ್ಯಾಜಿ ಕಾಕಡೆ, ಬಾಲಾಜಿ ಪಾಲ್ಸಲ್ಕರ್, ಬಾಜಿ ಪ್ರಭು ದೇಶಪಾಂಡೆ ಹಾಗೂ ಶಿವಾಜಿಯ ಬಲಗೈ ಬಂಟನಾಗಿದ್ದ ತಾನಾಜಿ ಮಾಲಸೂರೆ ಹಾಗೂ ಅವನ ಮಗ ಸೂರ್ಯಾಜಿ ಮಾಲಸೂರೆ. ಈ ತಾನಾಜಿ ಮಾಲಸೂರೆ ಇದಾರಲ್ವಾ, ಇವರೊಬ್ಬ ಮಹಾವೀರ. ಇಂದಿಗೂ ಸಹ ಮರಾಠರಲ್ಲಿ ಈ ವ್ಯಕ್ತಿಯೊಬ್ಬ ಆದರ್ಶಪ್ರಾಯವಾದ ವ್ಯಕ್ತಿ. ಸ್ನೇಹಿತರೆ, ಶಿವಾಜಿಯು ತನ್ನ ಯುವ ಮರಾಠ ಯೋಧರಲ್ಲಿ ಒಂದು ಸ್ವತಂತ್ರ ರಾಜ್ಯದ ಪರಿಕಲ್ಪನೆಯನ್ನು ತುಂಬಿದ್ರು ಹಾಗೂ ಅದಕ್ಕೆ ಸ್ವರಾಜ್ ಅನ್ನೋ ಹೆಸರನ್ನು ಕೂಡ ಇಟ್ಟಿದ್ರು. ಹೀಗೆ ಶಿವಾಜಿಯು ಒಂದು ಸಂಪೂರ್ಣ ಸೈನ್ಯದೊಂದಿಗೆ ತನ್ನ ಇಪ್ಪತ್ತನೇ ವಯಸ್ಸಿನಲ್ಲಿಯೇ ಯೋಧನಾಗಿ ಪರಿವರ್ತನೆಯಾಗಿ ತನ್ನ ಮೊದಲ ಯುದ್ಧಕ್ಕೆ ಸಿದ್ಧತೆ ನಡೆಸ್ತಾ ಇದ್ರು.
Shivaji ಮಾಡಿದ ಯುದ್ಧಗಳು ಮತ್ತು ದಾಳಿಗಳು. ಶಿವಾಜಿಯು ಯುದ್ಧವನ್ನು ಮಾಡುವ ಮೊದಲು ಸಾವಿರದ ಆರುನೂರ ನಲವತ್ತರಲ್ಲಿ ಮಾಧೋಜಿರಾವ್ ನಿಂಬಾಳ್ಕರ್ ರವರ ಮಗಳಾದ ಸಾಯಿಬಾಯಿ ಭೋಸ್ಲೆ ರವರನ್ನು ವಿವಾಹ ಆಗ್ತಾರೆ. ಈ ವಿವಾಹವಾದ ನಂತರವೇ ಶಿವಾಜಿ ತನ್ನ ದಾಳಿಗಳನ್ನ ಪ್ರಾರಂಭ ಮಾಡೋದು. ಈ ಸಮಯದಲ್ಲಿ ಉತ್ತರ ಭಾರತದಲ್ಲಿ ದಂಡಯಾತ್ರೆಗಳು ನಡೀತಾ ಇರ್ತವೆ ಹಾಗೂ ದಕ್ಕನ್ನ ಸುಲ್ತಾನರು ದುರ್ಬಲರಾಗಿರ್ತಾರೆ. ಇದು ಶಿವಾಜಿಗೆ ಒಂದು ಉತ್ತಮವಾದ ಅವಕಾಶವನ್ನು ತಂದುಕೊಡುತ್ತೆ. ಸಾವಿರದ ಆರುನೂರ ನಲವತ್ತಾರರಲ್ಲಿ ಬಿಜಾಪುರದ ಸುಲ್ತಾನರು ಅನಾರೋಗ್ಯಕ್ಕೆ ತುತ್ತಾದಾಗ ಶಿವಾಜಿ ಬಿಜಾಪುರದ ಅಧೀನದಲ್ಲಿದ್ದ ತೋರಣಗಡ, ರಾಯಗಡ, ಪ್ರತಾಪಗಡ ಮುಂತಾದ ಕೋಟೆಗಳನ್ನು ವಶಪಡಿಸಿಕೊಳ್ತಾರೆ. ವಶಪಡಿಸಿಕೊಂಡ ತಕ್ಷಣ ತೋರಣಗಡಕ್ಕೆ ಐದು ಮೈಲಿ ದೂರದಲ್ಲಿ ಅದು ಪೂರ್ವ ದಿಕ್ಕಿನಲ್ಲಿ ಒಂದು ಕೋಟೆಯನ್ನು ಕಟ್ತಾರೆ. ಇದಕ್ಕೆ ರಾಯಗಡ ಅಂತ ಹೆಸರನ್ನ ಇಡ್ತಾರೆ. ಸಾವಿರದ ಆರುನೂರ ನಲವತ್ತೇಳರಲ್ಲಿ ದಾದಾಜಿ ಕೊಂಡದೇವರು ಮರಣ ಹೊಂದ್ತಾರೆ. ಇವರ ಮರಣದ ನಂತರ ಶಿವಾಜಿಯು ಸಾಮ, ದಾಮ, ದಂಡ ಭೇದಗಳನ್ನು ಉಪಯೋಗಿಸಿ ಅನೇಕ ಕೋಟೆಗಳನ್ನು ವಶಪಡಿಸಿಕೊಳ್ತಾರೆ. ಇದರಿಂದ ಅನೇಕ ಕೋಟೆ ಕೊತ್ತಲಗಳ ಸೇರಿದ ವಿಶಾಲ ಪ್ರದೇಶ ಶಿವಾಜಿಯ ಕೈ ಸೇರುತ್ತೆ. ಮಿಂಚಿನಂತೆ ಮುನ್ನುಗ್ಗುತ್ತಿದ್ದ ಶಿವಾಜಿಯನ್ನು ಕಂಡು ಬಿಜಾಪುರದ ಸುಲ್ತಾನರು ಎಚ್ಚರಗೊಳ್ತಾರೆ. ಶಿವಾಜಿ ಕೊಂಕಣ ಪ್ರಾಂತ್ಯದ ಕಡೆ ದಾಳಿ ಮಾಡಿ ಕೊಂಕಣ ಪ್ರಾಂತ್ಯದ ಕಲ್ಯಾಣ ಪಟ್ಟಣವನ್ನು ವಶಪಡಿಸಿಕೊಳ್ತಾರೆ. ಈ ಶಿವಾಜಿಯ ಪ್ರಗತಿಯನ್ನು ಕಂಡ ಬಿಜಾಪುರ ಸುಲ್ತಾನರು ಅವನ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಬಿಜಾಪುರದ ಆಡಳಿತದಲ್ಲಿದ್ದ ಶಿವಾಜಿಯ ತಂದೆ ಶಹಾಜಿಯನ್ನ ಬಂಧಿಸ್ಬಿಡ್ತಾರೆ. ಶಿವಾಜಿಗೆ ತನ್ನ ತಂದೆಯ ಮೇಲೆ ಅಸಾಧಾರಣ ಗೌರವ ಮತ್ತು ಭಕ್ತಿ ಇತ್ತು. ಆ ಕಾರಣದಿಂದ ಬಿಜಾಪುರ ಪ್ರಾಂತ್ಯಗಳ ಮೇಲಿನ ದಾಳಿಯನ್ನು ಸ್ಥಗಿತಗೊಳಿಸಿ ಶಿವಾಜಿ ಸದ್ವರ್ತನೆಯ ಷರತ್ತಿನ ಆಧಾರದ ಮೇಲೆ ತನ್ನ ತಂದೆಯನ್ನ ಬಿಡುಗಡೆ ಮಾಡಿಸ್ಕೊಳ್ತಾರೆ. ಈ ಕಾರಣಕ್ಕಾಗಿಯೇ ಶಿವಾಜಿಯು ಸಾವಿರದ ಆರುನೂರ ನಲವತ್ತೊಂಬತ್ತರಿಂದ ಸಾವಿರದ ಆರುನೂರ ಐವತ್ತೈದರವರೆಗೆ ರಾಜ್ಯ ವಿಸ್ತೀರ್ಣೆಯ ಕಾರ್ಯವನ್ನು ಸ್ಥಗಿತಗೊಳಿಸ್ತಾರೆ. ಈ ಸಮಯದಲ್ಲಿ ಶಿವಾಜಿ ತನ್ನ ಆಡಳಿತದ ಬಗ್ಗೆ ಹೆಚ್ಚು ಕಾನ್ಸಂಟ್ರೇಟ್ ಮಾಡಿ ತನ್ನ ಕೋಟೆಗಳನ್ನು ಭದ್ರಪಡಿಸಿಕೊಂಡು ತನ್ನ ಆಡಳಿತದಲ್ಲಿ ಉತ್ತಮ ಸುಧಾರಣೆಗಳನ್ನ ಜಾರಿಗೆ ತರ್ತಾರೆ. ಸಾವಿರದ ಆರುನೂರ ಐವತ್ತಾರರಲ್ಲಿ ಜಾವಳ್ಳಿ ಎಂಬ ಸಣ್ಣ ಮರಾಠಿ ರಾಜ್ಯವನ್ನು ಅದರ ರಾಜನಾದ ಚಂದ್ರರಾವ್ ಮೋರೆಯನ್ನು ಕೊಲ್ಲಿಸುವ ಮೂಲಕ ಶಿವಾಜಿ ಆ ರಾಜ್ಯವನ್ನು ಪಡ್ಕೊಂತಾರೆ. ಹಾಗೂ ಔರಂಗಜೇಬ್ ಬಿಜಾಪುರದ ಮೇಲೆ ಅನೇಕ ಯುದ್ಧಗಳನ್ನು ಮಾಡೋಕೆ ಶುರು ಮಾಡ್ತಾರೆ. ಈ ಸಮಯದಲ್ಲಿ ಔರಂಗಜೇಬ್ ಕೂಡ ಬ್ಯುಸಿ ಇರ್ತಾನೆ. ಹಾಗೆ ಬಿಜಾಪುರದ ಸುಲ್ತಾನರು ಶಿವಾಜಿ ವಿರುದ್ಧ ಯಾವುದೇ ಕ್ರಮ ಕೈಗೊಳ್ಳಕ್ಕೂ ಸಾಧ್ಯ ಆಗಲ್ಲ. ಈ ಸಮಯವನ್ನು ಉಪಯೋಗಿಸಿಕೊಂಡ ಶಿವಾಜಿಯು ಮೊಘಲರ ಅಧೀನದಲ್ಲಿದ್ದ ಅಹಮದ್ ನಗರ ಮತ್ತು ಜೂನಾಗಢ ಜಿಲ್ಲೆಗಳನ್ನು ಮುತ್ತಿಗೆ ಹಾಕಿ ಅಲ್ಲಿ ಲೂಟಿ ಮಾಡ್ತಾರೆ. ನಂತರ ಔರಂಗಜೇಬನ ಸೈನ್ಯವನ್ನು ಸೋಲಿಸಿ ಶಿವಾಜಿ ಔರಂಗಜೇಬನೊಂದಿಗೆ ಒಪ್ಪಂದ ಮಾಡಿಕೊಂಡು ಮುಂದುವರಿತಾರೆ. ಆ ನಂತರ ಔರಂಗಜೇಬ್ ಉತ್ತರಕ್ಕೆ ಹೋಗಿದ ತಕ್ಷಣ ಶಿವಾಜಿ ತನ್ನ ಆಕ್ರಮಣಕಾರಿ ನೀತಿಯನ್ನು ಮುಂದುವರಿಸ್ತಾರೆ. ಇವರು ಕೊಂಕಣದ ಕಡೆ ಮತ್ತೆ ತಮ್ಮ ಗಮನವನ್ನು ಹರಿಸಿ ಅಲ್ಲಿ ಅನೇಕ ಪ್ರದೇಶಗಳನ್ನು ವಶಪಡಿಸಿಕೊಳ್ತಾರೆ. ಈ ರೀತಿ ವಶಪಡಿಸಿಕೊಂಡ ಪ್ರದೇಶಗಳಿಂದ ಶಿವಾಜಿಯು ನಿಜವಾಗಿಯೂ ಒಂದು ವಿಶಾಲ ಪ್ರದೇಶದ ರಾಜನಾಗಿ ಅನೇಕ ರಾಜರುಗಳ ಕಣ್ಕುಕ್ತಾ ಇರ್ತಾರೆ. ಅಷ್ಟೇ ಅಲ್ಲದೆ ಇವರ ನಿಜವಾದ ಕಷ್ಟಗಳು ಇಲ್ಲಿಂದ ಪ್ರಾರಂಭ ಆಗೋಕೆ ಶುರುವಾಗುತ್ತೆ.
Shivaji ಮತ್ತು ಅಫ್ಜಲ್ ಖಾನ್. ಶಿವಾಜಿಯ ಪ್ರಗತಿಯನ್ನು ಬಿಜಾಪುರದ ಸುಲ್ತಾನರು ಸಹಿಸೋದಿಲ್ಲ. ಅವರು ಔರಂಗಜೇಬನೊಡನೆ ಹೋರಾಡುತ್ತಿರಬೇಕಾದ್ರೆ ಶಿವಾಜಿ ಕಡೆ ಗಮನ ಕೊಡೋಕ್ಕಾಗಿರಲ್ಲ. ಇದಕ್ಕಾಗಿ ಸಾವಿರದ ಆರುನೂರ ಐವತ್ತೊಂಬತ್ತರಲ್ಲಿ ಅವರು ತನ್ನ ಸೇನಾನಿಯಾದ ಅಫ್ಜಲ್ ಖಾನನ ನಾಯಕತ್ವದಲ್ಲಿ ಒಂದು ದೊಡ್ಡ ಸೈನ್ಯವನ್ನೇ ಶಿವಾಜಿ ವಿರುದ್ಧ ಹೋರಾಟ ಮಾಡೋಕ್ಕೆ ಕಳಿಸ್ತಾರೆ. ಶಿವಾಜಿ ವಿರುದ್ಧ ಹೋರಾಟ ಮಾಡೋಕ್ಕೆ ಬಂದಿದ್ದ ಅಫ್ಜಲ್ ಖಾನ್ ಸಾಮಾನ್ಯ ವ್ಯಕ್ತಿಯಾಗಿರಲಿಲ್ಲ. ಇವನು ಮಹಾಶಕ್ತಿಶಾಲಿ, ಅಜಾನುಬಾಹು, ಮಹಾವೀರನಾಗಿದ್ದವನು. ಬಿಜಾಪುರದ ಸುಲ್ತಾನರು ಅಫ್ಜಲ್ ಖಾನನಿಗೆ ಶಿವಾಜಿಯನ್ನು ಜೀವಂತವಾಗಿಯಾದರೂ ಅಥವಾ ಕೊಲೆ ಮಾಡಿಯಾದರೂ ತರಬೇಕು ಎಂದು ಹೇಳಿದ್ರು. ಅಫ್ಜಲ್ ಖಾನ್ ತನ್ನ ಮಹಾಸೈನ್ಯದೊಂದಿಗೆ ಶಿವಾಜಿ ರಾಜ್ಯದ ಮೇಲೆ ದಾಳಿ ಮಾಡ್ತಾನೆ. ಇದರಿಂದ ಶಿವಾಜಿಯು ತನ್ನ ಪ್ರಬಲವಾದ ಕೋಟೆಯಾದ ಪ್ರತಾಪಗಡ ಕೋಟೆಯಲ್ಲಿ ರಕ್ಷಣೆಯನ್ನ ಪಡ್ಕೊಳ್ಳೋಕೆ ಹೋಗ್ತಾರೆ. ಅಫ್ಜಲ್ ಖಾನ್ ಶಿವಾಜಿಯನ್ನು ಹೊರತರಿಸ್ಬೇಕಂತ ಬೇಕಂತಲೇ ಪಾಂಡವಪುರ ಮತ್ತು ತುಳಜಾಪುರಗಳ ದೇವಾಲಯಗಳನ್ನು ನಾಶ ಮಾಡ್ತಾನೆ. ತನ್ನ ಆರಾಧ್ಯ ದೈವ ತುಳಜಾ ಭವಾನಿಯ ದೇವಾಲಯವನ್ನು ನಾಶ ಮಾಡಿದ ಅಂತ ಕೇಳಿದ ಮೇಲೆ ಶಿವಾಜಿಗೆ ಕೋಪ ಬಂದಿರುತ್ತೆ ಹಾಗೂ ಅಫ್ಜಲ್ ಖಾನನನ್ನು ಕೊಲ್ಲಬೇಕು ಅಂತ ಶಿವಾಜಿ ನಿರ್ಧಾರ ಮಾಡಿರ್ತಾರೆ. ಸ್ನೇಹಿತರೆ, ಆ ಸಮಯದಲ್ಲಿ ಮರಾಠ ಬ್ರಾಹ್ಮಣರಾದ ಕೃಷ್ಣಾಜಿ ಭಾಸ್ಕರ್ ರವರ ಮೂಲಕ ಒಂದು ವಿಷಯ ತಿಳಿದು ಬರುತ್ತೆ. ಅಫ್ಜಲ್ ಖಾನ್ ಶಿವಾಜಿಯನ್ನು ಕೊಲ್ಲಬೇಕು ಅಂತ ಬಂದಿದ್ದಾನೆ ಅನ್ನೋದು ಕನ್ಫರ್ಮ್ ಆಗುತ್ತೆ. ಇದರಿಂದ ಶಿವಾಜಿ ಒಂದು ಪ್ಲಾನ್ ಮಾಡಿರ್ತಾರೆ. ಶಿವಾಜಿ ಅಫ್ಜಲ್ ಖಾನನ ವಿರುದ್ಧ ಮಾಡಿದ ಯೋಜನೆನಾದರೂ ಏನು? ಶಿವಾಜಿ ಅಫ್ಜಲ್ ಖಾನನ ವಿರುದ್ಧ ಯುದ್ಧ ಮಾಡ್ತಾರ? ಅಫ್ಜಲ್ ಖಾನನ ದಾಳಿಗೆ ಶಿವಾಜಿಯ ಪ್ರತಿಕ್ರಿಯೆ ಏನು? ಸ್ನೇಹಿತರೆ, ಶಿವಾಜಿಗೆ ಅಫ್ಜಲ್ ಖಾನ್ ಯುದ್ಧ ಮಾಡಕ್ಕೆ ಬಂದ ಕಾರಣ ಏನಂತ ಕ್ಲಿಯರ್ ಆಗಿ ಗೊತ್ತಾಗಿರುತ್ತೆ. ಹಾಗೂ ಅವರು ಕೂಡ ಅಫ್ಜಲ್ ಖಾನ್ನ ಕೊಲ್ಬೇಕು ಅಂತ ಮೈಂಡ್ ಸೆಟ್ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಅದಕ್ಕೋಸ್ಕರ ಅವರೊಂದು ಪ್ಲಾನ್ ಮಾಡ್ತಾರೆ. ಏನಂದ್ರೆ ಅದು ಅಫ್ಜಲ್ ಖಾನನ್ನ ಭೇಟಿಯಾಗಬೇಕು, ಅವನ ಜೊತೆ ಮಾತಾಡಬೇಕು ಅಂತ. ಅಫ್ಜಲ್ ಖಾನ್ ಈ ಭೇಟಿಯಲ್ಲಿ ಏನ್ ಮಾಡ್ತಾನೆ ಅಂತ ತಿಳ್ಕೊಂಡಿದ್ದ ಶಿವಾಜಿ ತನ್ನ ರಕ್ಷಣೆಗೆ ಒಂದು ಗುಪ್ತ ಸೈನ್ಯವನ್ನು ಇಟ್ಟಿರ್ತಾರೆ. ಶಿವಾಜಿ ಮತ್ತು ಅಫ್ಜಲ್ ಖಾನ್ ಭೇಟಿಯಾಗಿ ಒಬ್ರನ್ನೊಬ್ರು ತಪ್ಕೊಂತಾರೆ. ಈ ಸಮಯದಲ್ಲಿ ಅಫ್ಜಲ್ ಖಾನ್ ಶಿವಾಜಿಯನ್ನು ಗಟ್ಟಿಯಾಗಿ ಹಿಡಿದು ಅವ್ರ ಕುತ್ತಿಗೆಯನ್ನು ಹಿಡ್ಕೊಂಡು ಎತ್ತಿ ಈಟಿಯಿಂದ ಅವರನ್ನ ಕೊಲ್ಲೋಕೆ ಪ್ರಯತ್ನ ಪಡ್ತಾನೆ. ವಿಶಾಲಕಾಯವಾದ ಅಫ್ಜಲ್ ಖಾನ್ನ ದೇಹದ ಮುಂದೆ ಶಿವಾಜಿ ಸಣ್ಣ ಹುಡುಗನಾಗಿ ಕಾಣ್ತಾ ಇರ್ತಾರೆ. ಆದ್ರಿಂದ ಶಿವಾಜಿ ಅವನ ಮುಂದೆ ಏನೂ ಅಲ್ಲದ ರೀತಿಯಲ್ಲಿ ಕಾಣ್ತಾ ಇರ್ತಾರೆ. ಅಫ್ಜಲ್ ಖಾನ್ ಶಿವಾಜಿಯನ್ನು ಕೊಲ್ಲೋಕೆ ಪ್ರಯತ್ನ ಪಟ್ಟಾಗ ಶಿವಾಜಿ ನಿಧಾನವಾಗಿ ಗೌಪ್ಯವಾಗಿ ಇಟ್ಟುಕೊಂಡಿದ್ದ ವ್ಯಾಘ್ರನಕ ಅಂದ್ರೆ ಹುಲಿಯ ಉಗುರು ಎಂಬ ಆಯುಧವನ್ನು ತೆಗೆದು ಅಫ್ಜಲ್ ಖಾನನ್ನ ಕೊಂದೇ ಹಾಕ್ಬಿಡ್ತಾರೆ. ನಂತರ ನಾಯಕನಿಲ್ಲದ ಅವನ ಸೈನ್ಯವನ್ನು ಈಸಿಯಾಗಿ ಸೋಲಿಸ್ಬಿಡ್ತಾರೆ. ಸೋಲಿಸಿ ಅವರ ಠಾಣೆಗಳನ್ನು ಕೂಡ ಲೂಟಿ ಮಾಡ್ತಾರೆ.
ಅಫ್ಜಲ್ ಖಾನನನ್ನು ಮೋಸದಿಂದ ಕೊಂದನೆಂದು ಕಾಫಿ ಖಾನ್ ಮತ್ತು ಗ್ರಾಂಡ್ ಗಫ್ ರವರು ಆರೋಪಿಸಿದ್ದಾರೆ. ಆದರೆ ಮರಾಠ ಬರಹಗಾರರು ಶಿವಾಜಿಯು ಅಫ್ಜಲ್ ಖಾನನ ದಾಳಿಯಿಂದ ರಕ್ಷಣೆಗೊಳ್ಳಲು ಅವನನ್ನು ಕೊಲೆ ಮಾಡಿದನೆಂದು ಅಭಿಪ್ರಾಯಪಟ್ಟಿದ್ದಾರೆ. ಹೀಗೆ ಬಿಜಾಪುರದ ಸೈನ್ಯವನ್ನು ಸೋಲಿಸಿದ ಶಿವಾಜಿಯು ದಕ್ಷಿಣದ ಕೊಂಕಣ, ಕೊಲ್ಲಾಪುರ ಜಿಲ್ಲೆಗಳನ್ನು ವಶಪಡಿಸಿಕೊಳ್ತಾರೆ. ಬಿಜಾಪುರದವರೆಗೆ ತನ್ನ ದಾಳಿಯನ್ನು ಮುಂದುವರಿಸ್ತಾರೆ. ಇದನ್ನು ತಡೆಗಟ್ಟಲು ರುಸ್ತುಂ ಖಾನನ್ನು ಬಂದಿರ್ತಾನೆ, ಅವನನ್ನು ಕೂಡ ಸೋಲಿಸ್ತಾರೆ. ನಂತರ ಬಿಜಾಪುರದ ಸುಲ್ತಾನನೇ ದಂಡೆತ್ತಿ ಬಂದರೂ ಏನು ಫಲಕಾರಿಯಾಗೋದಿಲ್ಲ. ಶಿವಾಜಿಯೊಂದಿಗೆ ಸಂಧಾನ ಮಾಡಿಕೊಂಡು ಶಿವಾಜಿಯನ್ನು ಸ್ವತಂತ್ರ ರಾಜನೆಂದು ಅವರು ಒಪ್ಕೋತಾರೆ. ಶಿವಾಜಿ ಮತ್ತು ಔರಂಗಜೇಬ್. ದಕ್ಕನ್ನಿನಲ್ಲಿ ಶಿವಾಜಿಯ ಹಾವಳಿಯನ್ನು ನೋಡ್ತಾ ಇದ್ದ ಔರಂಗಜೇಬ್ ತನ್ನ ಸೋದರ ಮಾವ ಶಾಯಿಸ್ತಾ ಖಾನನನ್ನು ದಕ್ಕನ್ನಿನ ರಾಜ್ಯಪಾಲನನ್ನಾಗಿ ನೇಮಿಸ್ತಾನೆ. ಸಾವಿರದ ಆರುನೂರ ಅರವತ್ತ್ಮೂರರಲ್ಲಿ ಉತ್ತರದಲ್ಲಿ ಮೊಘಲರು ಹಾಗೂ ದಕ್ಷಿಣದಲ್ಲಿ ಬಿಜಾಪುರದ ಸುಲ್ತಾನರನ್ನು ಸಾವಿರದ ಆರುನೂರ ಅರವತ್ತರಿಂದ ಅರವತ್ತ್ಮೂರರವರೆಗೆ ಶಿವಾಜಿ ಇವರ ದಾಳಿಗಳನ್ನು ಎದುರಿಸಬೇಕಾಗುತ್ತದೆ. ಚಂಡಮಾರುತದಂತೆ ಬರ್ತಾ ಇದ್ದ ಶಾಯಿಸ್ತಾ ಖಾನನು ಉತ್ತರ ಕೊಂಕಣ, ಕಲ್ಯಾಣ ಮತ್ತು ಪುಣೆಯನ್ನು ವಶಪಡಿಸಿಕೊಳ್ತಾನೆ. ಇಂತಹ ಕಷ್ಟಕರ ಪರಿಸ್ಥಿತಿಯಲ್ಲಿಯೂ ಕೂಡ ಶಿವಾಜಿ ಸಾವಿರದ ಆರುನೂರ ಅರವತ್ತ್ಮೂರರಲ್ಲಿ ಪುಣೆಗೆ ಹೋಗಿ ಶಾಯಿಸ್ತಾ ಖಾನನು ಬೀಡು ಬಿಟ್ಟಿದ್ದಂಥ ಸ್ಥಳದ ಮೇಲೆ ಒಂದು ರಾತ್ರಿ ಇದ್ದಕ್ಕಿದ್ದಂಗೆ ದಾಳಿ ಮಾಡ್ತಾರೆ. ದಾಳಿ ಮಾಡಿ ಶಾಯಿಸ್ತಾ ಖಾನನ ಸೈನ್ಯ ಮತ್ತು ಅವನ ಮಗನನ್ನು ಕೊಂದು ಹಾಕ್ಬಿಡ್ತಾರೆ ಹಾಗೂ ಶಾಯಿಸ್ತಾ ಖಾನನ ಬೆರಳುಗಳನ್ನು ತುಂಡರಿಸ್ತಾರೆ. ಗಾಯಗೊಂಡ ಶಾಯಿಸ್ತಾ ಖಾನ್ ಅಲ್ಲಿಂದ ತಲೆಮರೆಸಿಕೊಂಡು ತಪ್ಪಿಸಿಕೊಂಡು ಓಡೋಗ್ತಾನೆ. ಸಾವಿರದ ಆರುನೂರ ಅರವತ್ನಾಲ್ಕರಲ್ಲಿ ಮೊಘಲರಿಗೆ ಸೇರಿದ್ದ ಐಶ್ವರ್ಯ ಭರಿತವಾದ ರೇವು ಪಟ್ಟಣವಾದ ಗುಜರಾತ್ನ ಸೂರತ್ ಮತ್ತು ಅಹಮದಾನಗರವನ್ನು ಕೊಳ್ಳೆಹೊಡಿತಾರೆ. ಈ ಸಂದರ್ಭದಲ್ಲಿ ಶಿವಾಜಿಯು ಮೊಘಲರ ಪರವಾಗಿ ಬಂದಿದ್ದ ಬ್ರಿಟಿಷರನ್ನು ಕೂಡ ಸೋಲಿಸಿ ಕಳಿಸ್ತಾರೆ. ಇದಾದ ನಂತರ ಔರಂಗಜೇಬ್ ಶಾಯಿಸ್ತಾ ಖಾನನನ್ನು ದಕ್ಕನಿಂದ ವಾಪಸ್ ಕರೆಸ್ಕೊಳ್ತಾನೆ. ಅಲ್ಲಿ ತನ್ನ ಪುತ್ರನಾದ ಮುಜಂ ಖಾನನನ್ನು ರಾಜ್ಯಪಾಲನನ್ನಾಗಿ ನೇಮಿಸ್ತಾನೆ. ಶಿವಾಜಿ ಮತ್ತು ರಾಜ್ಪೂತ್ ಜೈಸಿಂಗ್. ಸ್ನೇಹಿತರೆ, ದಕ್ಕನ್ನಲ್ಲಿ ಬೆಳೆತಿದ್ದ ಶಿವಾಜಿಯ ಅಟ್ಟಹಾಸವನ್ನು ಗಮನಿಸಿದ ಔರಂಗಜೇಬ್ ಅವನನ್ನು ಹತ್ತಿಕ್ಕಲು ಈ ಬಾರಿ ಸಾವಿರದ ಆರುನೂರ ಅರವತ್ತೈದರಲ್ಲಿ ದಿಲೀಪ್ ಖಾನ್ ಮತ್ತು ಅಂಬರದ ದೊರೆ ಜೈಸಿಂಗನನ್ನು ಕಳಿಸ್ತಾರೆ. ಜೈಸಿಂಗ್ ಸಾಮಾನ್ಯ ವ್ಯಕ್ತಿಯಲ್ಲ, ಈತ ವಿವೇಕಶಾಲಿ, ಧೈರ್ಯಶಾಲಿ, ಚತುರ ಸೇನಾಧಿಪತಿ. ಈತನು ರಜಪೂತ್ ಮನೆತನಕ್ಕೆ ಸೇರಿದವನಾಗಿದ್ದು ಯುದ್ಧ ಅನ್ನೋದು ಇವನ ರಕ್ತದಲ್ಲೇ ಬಂದಿರುತ್ತೆ. ಜೈಸಿಂಗ್ ದಕ್ಕನ್ನಿನಲ್ಲಿ ಬಂದು ವಿಜಾಪುರದ ಸುಲ್ತಾನರೊಂದಿಗೆ ಒಪ್ಪಂದ ಮಾಡ್ಕೊಳ್ತಾನೆ. ನಂತರ ಶಿವಾಜಿಯ ಪುರಂದರ ಕೋಟೆಯ ಮೇಲೆ ದಾಳಿ ಮಾಡಿ ಅದನ್ನ ವಶಪಡಿಸಿಕೊಳ್ತಾನೆ. ಅಷ್ಟೇ ಅಲ್ಲದೆ ಈ ಜೈಸಿಂಗ್ ಶಿವಾಜಿಯ ಅನೇಕ ಕೋಟೆಗಳನ್ನು ವಶಪಡಿಸಿಕೊಂಡು ಮರಾಠ ಸಾಮ್ರಾಜ್ಯವನ್ನು ಸಂಪೂರ್ಣವಾಗಿ ಸುತ್ತುವರೆದಿರ್ತಾನೆ. ಶಿವಾಜಿ ತನ್ನ ರಾಜ್ಯ ರಕ್ಷಣೆಗೆ ಮಾಡಿದ ಪ್ರಯತ್ನಗಳೆಲ್ಲವೂ ವಿಫಲವಾಗ್ಬಿಡುತ್ತೆ. ಕೊನೆಗೆ ದಾರಿಯೇ ಇಲ್ಲ ಅನ್ನೋ ಒಂದು ಸನ್ನಿವೇಶ ಎದುರಾಗ್ಬಿಡುತ್ತೆ. ಜೈಸಿಂಗ್ ಮೊಘಲರ ಅಧೀನದಲ್ಲಿದ್ರೂ ಕೂಡ ಅವನಿಗೆ ಅವ್ರ ಜೊತೆ ಇರೋದು ಇಷ್ಟ ಇರಲ್ಲ. ಆದರೆ ಕೆಲವು ಕಾರಣಗಳಿಂದ ಅವ್ರ ಜೊತೆ ಇರಲೇಬೇಕಾಗಿರುತ್ತೆ. ಈತ ಏನ್ ಮಾಡ್ತಾನೆ ಅಂದ್ರೆ ಶಿವಾಜಿಗೆ ಒಂದು ಅವಕಾಶವನ್ನ ಕೊಡ್ತಾನೆ.
ಅವನಿಗೂ ಕೂಡ ಶಿವಾಜಿಯ ಸಾಮ್ರಾಜ್ಯದ ಮೇಲೆ ಒಂದು ಕರುಣೆ ಅನ್ನೋದು ಬಂದಿರುತ್ತೆ. ಯಾಕಂದರೆ ರಜಪೂತರು ಹುಟ್ಟಿನಿಂದ ಸ್ವತಂತ್ರ ಪ್ರಿಯರು. ಶಿವಾಜಿಯ ಈ ಸ್ವತಂತ್ರ ಸ್ವರಾಜ್ಯದ ಕನಸಿನ ಕಾನ್ಸೆಪ್ಟ್ ಅವನಿಗೆ ಇಷ್ಟ ಆಗಿರುತ್ತೆ. ಈ ಕಾರಣಕ್ಕಾಗಿ ಜೈಸಿಂಗ್ ಶಿವಾಜಿಗೆ ತನ್ನೊಂದಿಗೆ ಒಪ್ಪಂದ ಮಾಡ್ಕೋ ಅಂತ ಒಂದು ಪ್ರಸ್ತಾಪವನ್ನು ಕೊಡ್ತಾನೆ. ಬೇರೆ ದಾರಿಯೇ ಇಲ್ಲದ ಶಿವಾಜಿ ಸಾವಿರದ ಆರುನೂರ ಅರವತ್ತೈದು ಜೂನ್ ಇಪ್ಪತ್ತೆರಡರಂದು ಪುರಂದರ ಒಪ್ಪಂದವನ್ನು ಮಾಡಿಕೊಳ್ತಾರೆ. ಈ ಒಪ್ಪಂದದ ಪ್ರಕಾರ ಮೊದಲಿಗೆ ಇಪ್ಪತ್ಮೂರು ಕೋಟೆಗಳನ್ನು ಶಿವಾಜಿ ಬಿಟ್ಕೊಡ್ಬೇಕಾಗತ್ತೆ. ನಂತರ ಹನ್ನೆರಡು ಕೋಟೆಗಳನ್ನು ಮಾತ್ರ ಅವನ ಅಧೀನದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಹಾಗೂ ವಿಜಾಪುರದ ಕೆಲವು ರಾಜ್ಯಗಳಲ್ಲಿ ಚೌತ್ ಮತ್ತು ಸಂದೇಶ್ ಮುಖಿಯನ್ನು ವಸೂಲಿ ಮಾಡುವ ಅಧಿಕಾರವನ್ನು ಶಿವಾಜಿಗೆ ಕೊಡ್ತಾರೆ. ಸ್ನೇಹಿತರ, ಈ ಚೌತ್ ಮತ್ತು ಸಂದೇಶ್ ಮುಖಿ ಅನ್ನೋದು ಶಿವಾಜಿಯ ಕಾಲದ ತೆರಿಗೆ ಪದ್ಧತಿಯಾಗಿದ್ವು. ಈ ಒಪ್ಪಂದದ ನಂತರ ಜೈಸಿಂಗ್ ಮತ್ತು ಶಿವಾಜಿಯು ಸ್ನೇಹಿತರಾಗ್ತಾರೆ. ಜೈಸಿಂಗ್ ಶಿವಾಜಿಯನ್ನು ಔರಂಗಜೇಬನ ಆಸ್ಥಾನಕ್ಕೆ ಆಹ್ವಾನಿಸುತ್ತಾನೆ. ಶಿವಾಜಿ ತನ್ನ ತಾಯಿ ಜೀಜಾಬಾಯಿಯನ್ನು ರಾಜಪ್ರತಿನಿಧಿಯನ್ನಾಗಿ ಮಾಡಿ ಸಾವಿರದ ಆರುನೂರ ಅರವತ್ತಾರು ಮಾರ್ಚ್ ಹದಿನಾರರಂದು ತನ್ನ ಹಿರಿಯ ಮಗ ಸಾಂಬಾಜಿಯೊಂದಿಗೆ ಆಗ್ರಕ್ಕೆ ತೆರಳುತ್ತಾನೆ. ಆಗ್ರಾದ ಆಸ್ಥಾನದಲ್ಲಿಯೇ ಔರಂಗಜೇಬನಿಂದ ಅವಮಾನಕ್ಕೊಳಗಾದ ಶಿವಾಜಿಯು ದರ್ಬಾರಿನಲ್ಲಿಯೇ ಚಕ್ರವರ್ತಿಯ ಮೇಲೆ ನಂಬಿಕೆ ದ್ರೋಹದ ಆಪಾದನೆ ಹೊರಿಸ್ತಾರೆ. ಇದರ ಫಲವಾಗಿ ಆಗ್ರಾದ ಸೆರೆಮನೆಯನ್ನು ಸೇರಬೇಕಾಗುತ್ತೆ. ಇದರಿಂದ ಜೈಸಿಂಗ್ ಔರಂಗಜೇಬನ ಆಸ್ಥಾನವನ್ನೇ ತೊರಿತಾನೆ. ಶಿವಾಜಿಯ ಮುಂದಿನ ಗುರಿಗಳೆಲ್ಲವೂ ಇಲ್ಲಿ ಸ್ಥಗಿತವಾಗಿ ಬಿಡ್ತವೆ. ಯಾಕಂದ್ರೆ ಅವರು ಸೆರೆಮನೆ ಸೇರುತ್ತಾರೆ. ಶಿವಾಜಿ ಸೆರೆಮನೆಯಿಂದ ತಪ್ಪಿಸ್ಕೊಳ್ಳೋಕೆ ಒಂದು ಯೋಜನೆಯನ್ನು ಮಾಡ್ತಾರೆ. ಶಿವಾಜಿ ತಾನು ಅನಾರೋಗ್ಯದಿಂದ ಇರೋದಾಗಿ ಹಾಗೂ ಬ್ರಾಹ್ಮಣರಿಗೆ ಹಣ್ಣು ಹಂಪಲುಗಳನ್ನು ದಾನ ಮಾಡಬೇಕೆಂದು ನಟಿಸಿ ಶಿವಾಜಿ ಹಣ್ಣಿನ ಬುಟ್ಟಿಯೊಳಗೆ ಕುತ್ಕೊಂಡು ಅಲ್ಲಿಂದ ಮೊಘಲ್ ಸಾಮ್ರಾಜ್ಯದಿಂದ ಕಣ್ಮರೆಯಾಗಿ ಬೇರೆ ಕಡೆ ತಪ್ಪಿಸ್ಕೊಂಡು ಹೋಗ್ತಾರೆ. ಈ ಸಮಯದಲ್ಲಿ ಇವರ ಜೊತೆ ಇವರ ಮಗ ಸಾಂಬಾಜಿಯು ಕೂಡ ಇರ್ತಾರೆ. ಶಿವಾಜಿ ಮತ್ತು ಸಾಂಬಾಜಿಯು ಬನಾರಸ್, ಗಾಯ, ತೆಲಂಗಾಣಗಳನ್ನು ಸುತ್ತುವರೆದು ಸಾವಿರದ ಆರುನೂರ ಅರವತ್ತಾರು ನವೆಂಬರ್ ಮೂವತ್ತರಂದು ರಾಯಗಢವನ್ನು ತಲುಪ್ತಾರೆ. ಇದಾದ್ಮೇಲೆ ಶಿವಾಜಿ ಮೂರು ವರ್ಷಗಳ ಕಾಲ ಮೊಘಲರೊಂದಿಗೆ ಶಾಂತಿಯಿಂದಲೇ ವರ್ತಿಸ್ತಾರೆ. ಮೊಘಲರು ಶಿವಾಜಿಗೆ ರಾಜ ಎಂಬ ಬಿರುದನ್ನು ಕೂಡ ಕೊಡ್ತಾರೆ. ಹಾಗೂ ಶಿವಾಜಿಯ ಮಗ ಸಾಂಬಾಜಿಗೆ ಐದು ಸಾವಿರ ಸೈನಿಕರ ಮನ್ಸಬ್ದಾರನನ್ನಾಗಿ ಮಾಡಿ ಬಿರಾರವನ್ನು ಜಹಾಂಗೀರಾಗಿ ನೀಡ್ತಾರೆ. ಸಾವಿರದ ಆರುನೂರ ಎಪ್ಪತ್ತರಿಂದ ಎಪ್ಪತ್ನಾಲ್ಕರವರೆಗೆ ಅನೇಕ ದಾಳಿಗಳನ್ನು ಮಾಡಿದ ಶಿವಾಜಿ ಜಯಶೀಲನಾಗಿರುತ್ತಾನೆ. ಹೀಗೆ ಎಲ್ಲೆಡೆ ಯಶಸ್ವಿ ಕಂಡ ಶಿವಾಜಿಯು ಸಾವಿರದ ಆರುನೂರ ಎಪ್ಪತ್ನಾಲ್ಕು ಜೂನ್ ಹದಿನಾರರಂದು ರಾಯಗಢದಲ್ಲಿ ಸಕಲ ರಾಜ್ಯ ವೈಭೋಗಗಳೊಂದಿಗೆ ಪಟ್ಟಾಭಿಷೇಕ ನಡೆಸಿಕೊಂಡು ಛತ್ರಪತಿ ಎಂಬ ಬಿರುದನ್ನು ಧರಿಸ್ತಾರೆ. ತನ್ನ ಅಸಾಧಾರಣ ಧೈರ್ಯ, ಶಕ್ತಿ ಮತ್ತು ಯುಕ್ತಿಗಳಿಂದ ಬಲವನ್ನು ಬಲದಿಂದಲೂ ಕುತಂತ್ರವನ್ನು ಕುತಂತ್ರದಿಂದಲೂ ಎದುರಿಸುತ್ತಾ ಜಹಾಂಗೀರುದಾರನ ಹುದ್ದೆಯಿಂದ ಛತ್ರಪತಿ ಸ್ಥಾನದವರೆಗೆ ಏರಿದವರು ಶಿವಾಜಿ ಮಹಾರಾಜರು. chhatrapati shivaji ಮಹಾರಾಜರು ನೀಡಿದ ಸ್ಫೂರ್ತಿಯಿಂದ ಇಂದಿಗೂ ಸಹ ಇವರು ಜನರ ಮನಸ್ಸಲ್ಲಿ ಶಾಶ್ವತ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಈ ಮಹಾನ್ ವ್ಯಕ್ತಿಯ ಅಂತ್ಯದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ನೋಡೋಣ. ಛತ್ರಪತಿ ಶಿವಾಜಿಯ ಅಂತಿಮ ದಿನಗಳು. ಸ್ನೇಹಿತರೆ, ಶಿವಾಜಿಯು ತನ್ನ ಛತ್ರಪತಿಯ ಪದವಿಯನ್ನು ಅನುಭವಿಸಲು ಬಹುಕಾಲ ಜೀವಿಸಲಿಲ್ಲ. ಸಾಹಸಮಯವೂ ರೋಮಾಂಚನಕಾರಿಯೂ ಆದ ಶಿವಾಜಿಯ ಜೀವನದ ಕೊನೆಯ ಎರಡು ವರ್ಷಗಳು ತುಂಬ ದುರಂತಮಯವಾಗಿದ್ವು. ಡಿಸೆಂಬರ್ ಸಾವಿರದ ಆರುನೂರ ಎಪ್ಪತ್ತೆಂಟರಲ್ಲಿ ಆತನ ಪುತ್ರ ಸಾಂಬಾಜಿ ಮತ್ತು ಅವನ ಪತ್ನಿ ಯಶುಬಾಯಿ ದಕ್ಕನ್ನಿನ ಮೊಘಲ್ ಗವರ್ನರ್ ದಿಲೇರ್ ಖಾನ್ನೊಂದಿಗೆ ಸೇರಿಕೊಂಡಿದ್ದರು. ಸೇರಿಕೊಂಡ ಒಂದು ವರ್ಷದ ನಂತರ ಮರಾಠ ಸಾಮ್ರಾಜ್ಯಕ್ಕೆ ವಾಪಸ್ ಬಂದರು. ಈ ಮಧ್ಯೆ ಮೊಘಲರ ಕಿರುಕುಳ ಹೆಚ್ಚಾಯಿತು. ಈ ಎಲ್ಲ ಘಟನೆಗಳಿಂದ ಶಿವಾಜಿಯ ಆರೋಗ್ಯ ಹದಗೆಡೋಕೆ ಪ್ರಾರಂಭ ಆಯಿತು. ಅದರಲ್ಲೂ ತನ್ನ ಹೆಂಡತಿಯರ ಕಿರುಕುಳ ಇನ್ನೂ ಹೆಚ್ಚಾಗತೊಡಗಿತ್ತು. ಈ ಎಲ್ಲ ಕಾರಣಗಳಿಂದ ಶಿವಾಜಿಯ ಆರೋಗ್ಯ ಇನ್ನಷ್ಟು ಹದಗೆಟ್ಟು ಏಪ್ರಿಲ್ ನಾಲ್ಕು ಸಾವಿರದ ಆರುನೂರ ಎಂಬತ್ತರಲ್ಲಿ ಮೃತರಾಗ್ತಾರೆ. ಸ್ನೇಹಿತರೆ, ಇಂಥ ಮಹಾನ್ ವ್ಯಕ್ತಿಯ ಬಗ್ಗೆ ತಿಳ್ಕೊಳ್ಳೋದು ನಮ್ಮ ನಿಮ್ಮೆಲ್ಲರ ಪುಣ್ಯ. ಇವರ ಬಗ್ಗೆ ಅಧ್ಯಯನ ಮಾಡಿ ಇವರ ಜೀವನದ ಅಂಶಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋದ್ರಿಂದ ನಮ್ಮ ಜೀವನ ಸುಂದರವಾಗುತ್ತೆ. ಸ್ನೇಹಿತರೆ, ಮರಾಠರ ಇತಿಹಾಸದ ಈ ಭಾಗದಲ್ಲಿ ನಾವು ಶಿವಾಜಿಯ ಬಗ್ಗೆ ನೋಡಿದ್ವಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಮರಾಠರ ಇತಿಹಾಸದ ಅನೇಕ ಭಾಗಗಳು ಬರ್ತಾ ಇರ್ತವೆ. ನೀವು ಆ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಬೋದು. ನಿಮಗೆ ಬೇರೆ ಯಾವುದಾದ್ರೂ ವಿಷಯದ ಬಗ್ಗೆ ವಿಡಿಯೋ ಬೇಕಾದರೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಆ ವಿಷಯದ ಬಗ್ಗೆ ವಿಡಿಯೋ ಮಾಡೋಕ್ಕೆ ಪ್ರಯತ್ನ ಪಡ್ತೇನೆ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಬೆಲ್ಲೈಕನ್ ಒತ್ತುವ ಮೂಲಕ ನೋಟಿಫೈ ಆಗಿರಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.